ಹಂಚು ಎಂದರೆ ಮರ, ಗಿಡದ ಕೊಂಬೆ, ಹುಲ್ಲು, ಎಲೆ ಮತ್ತು ಬಾಳೆ ಎಲೆಗಳಂತಹ ವಸ್ತುಗಳನ್ನು ಬಳಸಿ ಮಾಡಿದ ಮನೆ ಮೇಲುಕಟ್ಟು. ಹಳ್ಳಿ ಪ್ರದೇಶಗಳಲ್ಲಿ ಹಂಚಿನ ಮನೆಗಳು ಬಹಳ ಪ್ರಸಿದ್ಧವಾಗಿದ್ದವು. ಹಂಚಿನ ಮನೆಗಳು ಹಳ್ಳಿಯ ಸಾಂಸ್ಕೃತಿಕ ಪರಂಪರೆ ಮತ್ತು ಪ್ರಕೃತಿ ಸ್ನೇಹಿ ಜೀವನದ ಪ್ರತಿಬಿಂಬವಾಗಿವೆ. ಇವು ಕೇವಲ ಆಶ್ರಯವಲ್ಲ, ಬದಲಿಗೆ ಮನುಷ್ಯ ಮತ್ತು ಪ್ರಕೃತಿಯ ನಡುವಿನ ಅತಿದೊಡ್ಡ ಸಂಬಂಧದ ಸಾಕ್ಷಿಯಾಗಿವೆ. ಇಂದಿನ ಆಧುನಿಕ ಕಟ್ಟಡಗಳ ನಡುವೆ ಹಂಚಿನ ಮನೆಗಳು ಕಡಿಮೆಯಾಗಿದ್ದರೂ, ಅವು ನಮ್ಮ ಹಳ್ಳಿ ಜೀವನದ ನೆನಪುಗಳನ್ನು, ಸರಳ ಬದುಕಿನ ಮೌಲ್ಯಗಳನ್ನು ಹಾಗೂ ಪರಿಸರ ಸ್ನೇಹಿ ಜೀವನಶೈಲಿಯನ್ನು ನೆನಪಿಸುತ್ತವೆ. ಹಂಚಿನ ಮನೆ ವೈಶಿಷ್ಟ್ಯಗಳು: ಬೇಸಿಗೆಯಲ್ಲಿ ತಂಪು, ಚಳಿಗಾಲದಲ್ಲಿ ಬಿಸಿಯ ತಾಪವನ್ನು ಕಾಪಾಡುತ್ತವೆ. ಪ್ರಾಕೃತಿಕ ವಸ್ತುಗಳಿಂದ ತಯಾರಾಗಿರುವುದರಿಂದ ಪರಿಸರ ಸ್ನೇಹಿ. ಕಡಿಮೆ ವೆಚ್ಚದಲ್ಲಿ ಕಟ್ಟಬಹುದಾದ ಮನೆ. ಹಳ್ಳಿಯ ಸಂಸ್ಕೃತಿ ಮತ್ತು ಹಳೆಯ ಕಾಲದ ಜೀವನಶೈಲಿಯ ಪ್ರತಿಬಿಂಬ.